ಪಾಠ ಹೇಳೋ ಟೀಚರಮ್ಮನಿಂದಾನೇ ಸ್ಟೂಡೆಂಟ್ಸ್ಗೆ ಸೆಕ್ಸ್ ಪಾಠ. ಚಕ್ಕರ್ ಹಾಕು ಚಕ್ಕರ್ ಹಾಕು ಸ್ಕೂಲಿಗೆ ಎಂದ ನಾಟಿ ಟೀಚರ್. ನಗ್ನ ಫೋಟೋ ವಿಡಿಯೋ ಕಳುಹಿಸಿದ ಟೀಚರ್ಗೆ ಖಾಕಿ ಸ್ಪೆಷಲ್ ಕ್ಲಾಸ್. ಬೆತ್ತಲೆ ಫೋಟೋ ಕಳಿಸಿ ಬನ್ನಿ ಬನ್ನಿ ಅಂತ ಇದ್ಲು ಮಾಯಾಂಗನಿ ಮಿಸ್ಸು. ಶಿಕ್ಷಕರು ನಮ್ಮ ಸಮಾಜದಲ್ಲಿ ಶಿಕ್ಷಕರಿಗೆ ಅವರದ್ದೇ ಆದಂತಹ ಸ್ಥಾನವಿದೆ. ಹಾಗೆ ಶಿಕ್ಷಣಕ್ಕೆ ಅದರದ್ದೇ ಆದಂತಹ ಗೌರವ ಇದೆ. ನಮ್ಮನ್ನ ತಿದ್ದಿ ಬುದ್ಧಿ ಹೇಳೋ ಶಿಕ್ಷಕರೇ ಕೆಲವೊಮ್ಮೆ ಮಣ್ಣು ತಿನ್ನೋ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಅಮೆರಿಕಾದ ಡೆಲ್ವಾರ್ನಲ್ಲಿ ನಡೆದಿರುವಂತಹ ಘಟನೆಯೇ ಸಾಕ್ಷಿ. ಹೌದು, ಕೆಲವೊಮ್ಮೆ ನಮ್ಮ ಸಮಾಜದಲ್ಲಿ ಊಹಿಸೋಕೂ ಸಾಧ್ಯವಾಗದ ಕೆಲವೊಂದು ಘಟನೆಗಳು ನಡೆದೇ ಬಿಡುತ್ತೆ. ಶಾಲಾ ವಿದ್ಯಾರ್ಥಿಗಳಿಗೆ ಲೈಂಗಿಕ ಕಿರುಕುಳ ಘಟನೆಗಳು ತೀವ್ರ ಭಯವನ್ನ ಉಂಟು ಮಾಡುತ್ತೆ. ಇಪ್ಪತ್ನಾಲ್ಕರ ಹರಿಯದ ಮಹಿಳಾ ಟೀಚರ್ ಒಬ್ಳು ಎಂಟನೇ ತರಗತಿ ವಿದ್ಯಾರ್ಥಿಗೆ ತನ್ನ ಬೆತ್ತಲೆಯ ಫೋಟೋ ಹಾಗೂ ಇತರ ಕೆಲ ಫಾರ್ನ್ ವಿಡಿಯೋಗಳನ್ನ ಕಳಿಸಿ ಮಂಚದಾಟಕ್ಕೆ ಬನ್ನಿ ಅಂತ ಸ್ವಾಗತ ಕೊಟ್ಟಿದ್ದಾಳೆ. ಘಟನೆಯಿಂದ ಬೆಚ್ಚಿಬಿದ್ದಂತಹ ವಿದ್ಯಾರ್ಥಿ ಪೋಷಕರಿಗೆ ಮಾಹಿತಿ ನೀಡಿದ ಪರಿಣಾಮ ಇದೀಗ ಶಿಕ್ಷಕಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಎಸ್ ವಿಲ್ಮಿಂಗ್ಟನ್ನ ಸೈಂಟ್ ಮೇರಿ ಮಗ್ಡೇಲನ್ ಕ್ಯಾಥೋಲಿಕ್ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. ಶಿಕ್ಷಕಿ ಅಲಾನಿಸ್ ಪಿಲಾನಿಯನ್ arrest ಆಗಿದ್ದು, ಈಕೆ ಎಂಟನೇ ತರಗತಿ ವಿದ್ಯಾರ್ಥಿಗೆ ತನ್ನ ನಗ್ನ ಫೋಟೋ ಇತರ ಕೆಲ ಅಶ್ಲೀಲ ವಿಡಿಯೋಗಳನ್ನ ಕಳುಹಿಸಿದ ಅಲಾನಿಸ್ ಮಂಚಕ್ಕೆ ಕರೆದಿದ್ದಾಳೆ. ಸ್ನ್ಯಾಪ್ಚಾಟ್ ಮೂಲಕ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸ್ತಾ ಇದ್ದಂತಹ ಅಲಾನಿಸ್ ಪಠ್ಯ ಪರೀಕ್ಷೆ ಸಂಬಂಧಿತ ವಿಚಾರಗಳನ್ನ ಹಂಚಿಕೊಳ್ತಾ ಇದ್ರು. ಆದರೆ ಹದಿನಾಲ್ಕರ ಹರಿಯದ ಓರ್ವ ವಿದ್ಯಾರ್ಥಿ ಜೊತೆ ಆತ್ಮೀಯವಾಗಿ ಸಂದೇಶ ಕಳುಹಿಸಲು ಸ್ಟಾರ್ಟ್ ಮಾಡಿದ್ದಾಳೆ. ವೀಕ್ಷಕರೇ, ಅಲಾನಿಸ್ ವಿದ್ಯಾರ್ಥಿಗೆ ತನ್ನ ಬೆತ್ತಲೆ ಅರೆಬೆತ್ತಲೆ ಫೋಟೋಗಳನ್ನ ಹಾಗೂ ಇತರ ಕೆಲವು ವಿಡಿಯೋಗಳನ್ನ ಕಳಿಸಿದ್ದಾಳೆ. ಬಳಿಕ ಮನೆಗೆ ಕರೆದಿದ್ದಾಳೆ, ಮಾಹಿತಿಯನ್ನ ಕೊಟ್ಟಿದ್ದಾನೆ. ಇತ್ತ ಪೋಷಕರು ಪೊಲೀಸ್ ಠಾಣೆಗೆ ದಾಖಲೆ ಸಮೇತ ದೂರು ಕೊಟ್ಟಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದಂತಹ ಪೊಲೀಸರು ಶಿಕ್ಷಕಿಯನ್ನ arrest ಮಾಡಿದ್ದಾರೆ. ಇತ್ತ ಶಿಕ್ಷಕಿ ಬಂಧನವಾಗ್ತಾ ಇದ್ದಂತೆ ಶಾಲಾ ಆಡಳಿತ ಮಂಡಳಿ ಪ್ರೆಸ್ ಮೀಟ್ ಕರೆದಿದೆ. ಈ ಘಟನೆ ಕುರಿತು ಪೊಲೀಸರ ತನಿಖೆಗೆ ಎಲ್ಲಾ ರೀತಿಯ ಸಹಕಾರವನ್ನ ನೀಡುವುದಾಗಿ ಹೇಳಿದ್ದು, ಇದೇ ವೇಳೆ ಶಿಕ್ಷಕಿಯನ್ನ ಸೇವೆಯಿಂದ ಅಮಾನತು ಮಾಡಿದೆ. ಅಪ್ರಾಪ್ತರಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ, ಕರ್ತವ್ಯ ಮರೆತಂತಹ ಸೇರಿದಂತೆ ಹಲವು ಪ್ರಕರಣಗಳು ಈಗ ಶಿಕ್ಷಕಿಯ ಮೇಲೆ ದಾಖಲಾಗಿದೆ. ಇನ್ನು ವಿದ್ಯಾರ್ಥಿ ಪೋಷಕರು ಘಟನೆ ಕುರಿತು ತೀವ್ರವಾದ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿ ಶಿಕ್ಷಕರು ವಿದ್ಯಾರ್ಥಿಗಳ ಕುರಿತು ತೀವ್ರ ಗಮನವನ್ನ ಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಟೀಚರ್ ವಿದ್ಯಾರ್ಥಿಗಳಿಗೆ ಕಳುಹಿಸುವಂತಹ ಸಂದೇಶ ಸೇರಿ ಇತರ ಮಾಹಿತಿ ಸೂಚನೆಗಳ ಕುರಿತು ಶಾಲಾ ಆಡಳಿತ ಮಂಡಳಿ ನಿಗಾವಹಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಇಪ್ಪತ್ತೈದರ ಹರಿಯದ ಟೀಚರ್ಗೆ ಇದೇನು ಚಟ ಅಂತ ನೆಟ್ಟಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ.